ಜನಸೇವಾ ಕನ್ನಡ ಟಿವಿ.
ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವಿದ್ಯಾರ್ಥಿಗಳು ರಾಜ್ಯಮಟ್ಟಕ್ಕೆ. ಮಂಡ್ಯ: ಮಾಂಡವ್ಯ ಇಂಟಿಗ್ರೇಟೆಡ್ ಪಿಯು ಕಾಲೇಜು, ನೆಹರು ನಗರ, ಮಂಡ್ಯರವರ ಸಹಯೋಗದೊಂದಿಗೆ ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಜಿಲ್ಲಾ ಮತ್ತು ರಾಜ್ಯಮಟ್ಟಕ್ಕೆ ಕ್ರೀಡಾಕೂಟದಲ್ಲಿ ಆಯ್ಕೆಯಾಗಿದ್ದಾರೆ.
ಜಿಲ್ಲಾ ಮಟ್ಟ ಮತ್ತು ವಿಭಾಗ ಮಟ್ಟದಲ್ಲಿ ಆ, ಕ್ರೀಡಾಕೂಟಗಳು ನಡೆದು, ಈ ಕ್ರೀಡಾಕೂಟದಲ್ಲಿ ನಮ್ಮ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮಕ್ಕಳು ಬ್ಯಾಸ್ಕೆಟ್ಬಾಲ್ನಲ್ಲಿ ಚಿನ್ಮಯ್ ಗೌಡ ಎಲ್ ಮತ್ತು ಶ್ರೇಯಸ್ ಎಸ್, ಎಂಟನೇ ತರಗತಿ, ಇವರು ಆ, ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಆ, ಹಾಗೆಯೇ ಸ್ವಿಮ್ಮಿಂಗಲ್ಲಿ ಶಶಾಂಕ್ ಎಂ ಎಸ್ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಹಾಗೂ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಹಾಗೂ ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ಬಾಲಕಿಯರ ವಿಭಾಗದಲ್ಲಿ ಹೋಬಳಿ ಮತ್ತು ತಾಲೂಕಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ದುರ್ಗಾ, ಹೇಮಲತಾ, ಉಮ್ಮೆ ಐಮನ್, ಸಿಂಧು, ಸಿಂಚನ, ಹರ್ಷದ, ಕೀರ್ತನ, ರಕ್ಷಾ, ಪ್ರತೀಕ್ಷಾ, ಮಹಾಲಕ್ಷ್ಮಿ. ಹಾಗೂ ಬಾಲಕರ ಮಟ್ಟದಲ್ಲಿ ಕೂಡ ಇವರು ಪ್ರಥಮ ಸ್ಥಾನ ಗಳಿಸಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಸಿದ್ಧಾರ್ಥ, ಅಯಾನ್, ಕುಶಾಲ್, ರಿಹಾನ್, ಯೂನಸ್, ತೇಜಸ್, ರೋಹಿತ್, ಅವೇಜ್, ಶ್ರೀಧರ್, ಮಹಾದೇವ್ ಪ್ರಸಾದ್, ರೋಹಿತ್ ಮತ್ತು ರವಿ. ಅಥ್ಲೆಟಿಕ್ಸ್ನಲ್ಲಿ ತಾಲೂಕು ಮಟ್ಟದಿಂದ ಆ, ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ನಾನೂರು ಮೀಟರ್ ಪ್ರಥಮ ಬಹುಮಾನ ಕವನ್ ಮಲ್ಲಿಕಾರ್ಜುನ್, ಇನ್ನೂರು ಮೀಟರ್ ದ್ವಿತೀಯ ಬಹುಮಾನ ಚಿನ್ಮಯ್ ಗೌಡ. ಇವರೆಲ್ಲರಿಗೂ ಶುಭ ಕೋರುತ್ತಾ, ಅವರು ಜಿಲ್ಲಾ ಮಟ್ಟದಲ್ಲೂ ಆಯ್ಕೆಯಾಗಿ ರಾಜ್ಯ ಮಟ್ಟವನ್ನು ತಲುಪಲಿ ಅಂತ ಹಾರ ಹಾರೈಸುತ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.